ಮುಖದ ಕಾಂತಿಗೆ ಮನೆಮದ್ದುಗಳು ಸಹ ಬಹಳ ಪರಿಣಾಮಕಾರಿಯಾಗಿರಬಹುದು. ಇಲ್ಲಿರುವ ಕೆಲವೊಂದು ನೈಸರ್ಗಿಕ ಮನೆಮದ್ದುಗಳನ್ನು ಮಾಡುವುದರಿಂದ ನಿಮ್ಮ ತ್ವಚೆ ಕಾಂತಿಯುತವಾಗುತ್ತದೆ. ಮೊದಲನೆಯದಾಗಿ ಅರಿಶಿನ ಮತ್ತು ಹಾಲು ಪ್ಯಾಕ್. 1 ಚಮಚ ಹಾಲು, ಚಿಟಿಕೆ ಅರಿಶಿನ, 1 ಚಮಚ ಬೇಸನ್ ಎಲ್ಲವನ್ನು ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ 15 ನಿಮಿಷ ಬಿಟ್ಟು ತೊಳೆಯಿರಿ. ಈ ಮನೆಮದ್ದನ್ನು ಮಾಡುವುದರಿಂದ ಚರ್ಮ ಉಜ್ವಲವಾಗುತ್ತದೆ ಮತ್ತು ಕಪ್ಪು ಗುರುತು ಕಡಿಮೆ ಆಗುತ್ತವೆ. ಇನ್ನು ಎರಡನೆಯದಾಗಿ ಅರಿಶಿನ ಬೇಳೆ ಮತ್ತು ಜೇನುತುಪ್ಪ ಪ್ಯಾಕ್. 1 ಚಮಚ ಅರಿಶಿನ ಬೇಳೆ ಪುಡಿ, 1 ಚಮಚ ಜೇನುತುಪ್ಪ ಪೇಸ್ಟ್ ತಯಾರಿಸಿ ಮುಖಕ್ಕೆ ಹಚ್ಚಿ 10-15 ನಿಮಿಷ ಬಿಟ್ಟು ತೊಳೆಯಿರಿ. ಈ ಮನೆಮದ್ದನ್ನು ಮಾಡುವುದರಿಂದ ಮೈಮೇಲಿನ ಕೊಳೆಯು ಸರಿಯಾಗುತ್ತದೆ, ಕಾಂತಿ ಬರುತ್ತದೆ. ಇನ್ನು ಮೂರನೆಯದಾಗಿ ಬೆಲ್ಲದ ರಸ ಮತ್ತು ನಿಂಬೆಹಣ್ಣಿನ ರಸ. 1 ಚಮಚ ನಿಂಬೆಹಣ್ಣಿನ ರಸ, 1 ಚಮಚ ಬೆಲ್ಲದ ರಸ ಎರಡನ್ನು ಮುಖದ ಮೇಲಿಟ್ಟು 10 ನಿಮಿಷ ಬಿಟ್ಟು ತೊಳೆಯಿರಿ. ಈ ಮನೆಮದ್ದನ್ನು ಮಾಡುವುದರಿಂದ ಕಪ್ಪು ಗುರುತು ಮತ್ತು ಪಿಗ್ಮೆಂಟೇಷನ್ ಕಡಿಮೆಯಾಗುತ್ತದೆ. ನಾಲ್ಕನೆಯದಾಗಿ ಅರಳೆ ಹಣ್ಣಿನ ಪ್ಯಾಕ್. ಬೆನ್ನಕ್ಕಿದ ಪಪ್ಪಾಯ ತುಂಡು, 1 ಚಮಚ ಹಾಲು ಅಥವಾ ಜೇನು ಪುಡಿ ಮಾಡಿ ಮುಖಕ್ಕೆ ಹಚ್ಚಿ 15 ನಿಮಿಷ ಬಿಟ್ಟು ತೊಳೆಯಿರಿ. ಈ ಮನೆಮದ್ದನ್ನು ಮಾಡುವುದರಿಂದ ಕಾಂತಿ, ಕೋಮಲತೆ ಮತ್ತು ಉಜ್ವಲತೆ ಹೆಚ್ಚಾಗುತ್ತದೆ. ಈಗ ನಾವು ಹೇಳಿದ ಮನೆಮದ್ದುಗಳು ಹೆಚ್ಚು ಪರಿಣಾಮಕಾರಿಯಾಗಿದ್ದು, ವಾರದಲ್ಲಿ 2-3 ಬಾರಿ ಈ ಮನೆಮದ್ದುಗಳನ್ನು ಮಾಡುವುದರಿಂದ ನಿಮ್ಮ ತ್ವಚೆಯಲ್ಲಿ ಒಳ್ಳೆಯ ಫಲಿತಾಂಶ ನಿಮಗೆ ಸಿಗುತ್ತದೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಬೇರೆಯವರಿಗೂ ಶೇರ್ ಮಾಡಿ, ನಮಗೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.